ನನ್ನ ಮೇಲೆ 2024 ಮಾರ್ಚ್ ತಿಂಗಳಲ್ಲಿ ಒಂದು ಕೇಸ್ ಆಗಿತ್ತು. ಒಂದು ಸುಳ್ಳು ಕೇಸನ್ನ, ಫೇಕ್ ಕೇಸನ್ನ ಮಾಡಿದ್ರು. ಏನಂತ ಹೇಳಿದ್ರೆ, ನಾನು ಧೀರಜ್ ಜೈನ್, ಉದಯ್ ಜೈನ್, ಮಲ್ಲಿಕ್ ಜೈನ್ ಅವರು ಈ ಸೌಜನ್ಯ ಪ್ರಕರಣದ ನಿಜವಾದ ಆರೋಪಿಗಳು ಅಂತ ಹೇಳಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಆನಂತರ ಜೈನ ಧರ್ಮಕ್ಕೆ ಅದು ಒಳ್ಳೆಯ ಪವಿತ್ರ ಧರ್ಮ, ಬಾಹುಬಲಿ ನಮ್ಮೆಲ್ಲರಿಗೂ ಕೂಡ ಆರಾಧ್ಯ ದೈವ ಅಂತ ನಾನು ಹೇಳಿದ್ದೆ. ನಾನು ಅದನ್ನು ಹೊಗಳಿದ್ದನ್ನ ಕಟ್ ಮಾಡಿ ನಾನು ಜೈನ ಧರ್ಮಕ್ಕೆ ಅಪಚಾರ ಮಾಡಿದೆ ಅಂತೇಳಿ ಕಟ್, ಎಡಿಟ್, ಪೇಸ್ಟ್. ಮೊನ್ನೆ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ರಲ್ಲ, 2 ವರ್ಷದ ಹಳೆ ವಿಡಿಯೋನ ಕಟ್ಟು, ಪೇಸ್ಟು, ಎಡಿಟ್ ಮಾಡಿ ಮಾತಾಡಿದ್ರ. ಮುಖ್ಯಮಂತ್ರಿಗಳಿಗೆ ಕೊಲೆ ಆರೋಪ ಇದೆ ಅಂತೇಳಿ ಒಂದು ಕಟ್, ಪೇಸ್ಟ್, ಎಡಿಟ್ ಯಾವ್ದದು ಫ್ರಾಡ್ ಕೇಸ್ ಮಾಡಿದ್ರಲ್ಲ, ಮಾರ್ಫ್ಡ್ ವಿಡಿಯೋ ಮಾಡಿದ್ರಲ್ಲ, ಅದೇ ರೀತಿ ಒಂದು ಮಾರ್ಫ್ಡ್ ವಿಡಿಯೋ ನನ್ನ ಮೇಲೆ ಮಾಡಿ ಒಂದು ಸುಳ್ಳು ಕೇಸನ್ನ ಜೈನ ಸಂಘದ, ಜೈನ ಮಿಲನ ಸಂಘದ ಅಧ್ಯಕ್ಷರು ಮಾಡಿದ್ರು. ಏನಂತ ಹೇಳಿದ್ರೆ, ನಾನು ಉದಯ್ ಜೈನ್ ಅವರಿಗೆ, ಉದಯ್ ಜೈನ್, ಮಲ್ಲಿಕ್ ಜೈನನಿಗೆ, ಆ ಉದಯ್ ಜೈನ್ ಇವತ್ತು ಇನ್ನೂ ಅಂತೀನಿ ನಾನು, ಅವನ ಆರೋಪಿ ಅಂತ ಇನ್ನೂ 100 ಸಾರಿ ಹೇಳ್ತೇನೆ, 1000 ಸಾರಿ ಹೇಳ್ತೇನೆ. ಹಂಗ ಅಂದಿದ್ದನ್ನೇ ನಾನು ಜೈನ ಧರ್ಮಕ್ಕಂದೆ ಅಂತ ಹೇಳಿ ನನ್ನ ಮೇಲೆ ಒಂದು ಸುಳ್ಳು ಕೇಸ್ ಮಾಡಿದ್ರು. ಯಾವಾಗ? 2024 ಮಾರ್ಚಲ್ಲಿ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗಡಿಪಾರು ಮಾಡಿದ್ರು. ನಾನು ಇಲ್ಲಿ ಬಂದು ಮಾತಾಡಬಾರ್ದು ಅಂತ ನನ್ನ ಮೇಲೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ನೀವು ಇಲ್ಲಿ ಬಂದು ಪ್ರವೋಕ್ ಮಾಡಬಾರ್ದು, ಧರ್ಮ ಧರ್ಮಗಳ ನಡುವೆ, ಯಾವ ಧರ್ಮ ಯಾವ ಧರ್ಮ ಅಂತ ಹೇಳಿಲ್ಲ. ಆ ಉದಯ್ ಜೈನಕ್ಕೆ ಅಂದಿದ್ದಕ್ಕೆ ಹಿಂದೂ ಧರ್ಮ ಜೈನ ಧರ್ಮದ ನಡುವೆ ಕೋಲಾಹಲ ಆಗತ್, ಕಲಹ ಆಗತ್ತಂತೆ. ಆ ರೀತಿ ಒಂದು ಏನೋ ನೋಟಿಸ್ ಕೊಟ್ಟಿದ್ರು. ಪೊಲೀಸ್ ಸ್ಟೇಷನ್ ಇಂತ್ರ ಮಾಹಿತಿ ಬಂದಿತ್ತು. ಆ ನಂತರ ತಹಶೀಲ್ದಾರ್ ಕಚೇರಿ ಇಂತ್ರನು ಕೂಡ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೆ ಸಮರ್ಪಕವಾಗಿ ನಮ್ಮ ನ್ಯಾಯವಾದಿಗಳ ಮುಖಾಂತರ ನಾವು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ. ನಾನು ಆ ಥರ ಯಾವುದು ಬೈದಿಲ್ಲ ಅಂತ ಹೇಳಿ ಎಕ್ಸ್ಪ್ಲನೇಷನ್ ಕೊಟ್ಟು ಅದಕ್ಕೆ ಮುಂದೆ ಕಾನೂನು ಕ್ರಮ ನಮ್ಮಿಂತ್ರ ಏನ್ ಮಾಡ್ಬೇಕು ಅದನ್ನ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಒಂದೇ ಇರೋದು, ನಾನು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ನಾನು ಬರಬಾರ್ದು, ಮಹೇಶ್ ಶೆಟ್ಟರು ಇಲ್ಲಿಂತ್ರ ಆ ಕಡೆ ಹೋಗ್ಬೇಕು, ಗಡಿಪಾರಾಗ್ಬೇಕು. ಹಿಂಗಾಗಿ ಇಂಥಲ್ಲಿ ಯಾವುದೇ ಹೋರಾಟಗಳು ನಡಿಬಾರ್ದು ಅಂತ ಹೇಳಿ ಒಂದು ಬಹಳ ದೊಡ್ಡ ಮಟ್ಟದ ಷಡ್ಯಂತ್ರ, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಷಡ್ಯಂತ್ರ ಬಹಳ ಬಲವಾಗಿ ನಡೆದಿದೆ. ಆದ್ರೂ ಕೂಡ ನಾವು ಕಾನೂನು ರೀತಿ ಹೋರಾಟ ಏನಿದೆ ಅದನ್ನ ನಾವು ಮಾಡ್ತಾ ಇದ್ದೀವಿ. ಇದು ಷಡ್ಯಂತ್ರ ಇರೋದು. ನಾನು ಇಲ್ಲಿ ಬರಬಾರ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇಲ್ಲಿ ಇರಬಾರ್ದು ಅನ್ನೋದೇ ಒಂದು ಷಡ್ಯಂತ್ರ. ಹಿಂಗಾಗಿ ಅವರೇ ಬೆತ್ತಲಾಗ್ತಾ ಇದ್ದಾರೆ. ಅತ್ಯಾಚಾರಿಗಳು ಯಾರಿದ್ದಾರೆ, ಕೊಲೆಗಡುಕರು ಯಾರಿದ್ದಾರೆ, ನಕಲಿ ದೇವ ಮಾನವನ ಷಡ್ಯಂತ್ರ ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ.
ಏನ್ ಹೇಳಿದ್ರು ತಹಶೀಲ್ದಾರ್?
ಅಲ್ಲ, ಅದಕ್ಕೆ ಏನಿದೆ ಕಾನೂನು ರೀತಿ ನಾವು ಉತ್ತರ ಕೊಟ್ಟಿದ್ದೀವಿ ಮತ್ತು ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ. ಸ್ಪಂದನೆ ಮಾಡಿದ್ದಾರೆ. ನಾವು ತಹಶೀಲ್ದಾರ್ ವಿರುದ್ಧ ಆಗಲಿ, ಪೊಲೀಸರ ವಿರುದ್ಧ ಆಗಲಿ ನಾವೇನು ಹೋರಾಟ ಮಾಡ್ತಾ ಇಲ್ಲ, ಅವ್ರ ವಿರುದ್ಧ ನಮಗೇನು ತಕರಾರಿಲ್ಲ. ಆದ್ರೆ ಈ ನಕಲಿ ದೇವಮಾನವನ ಷಡ್ಯಂತ್ರ ಇದೆಯಲ್ಲ, ಆ ಸುಖ ಸುಮ್ಮನೆ ಸುಳ್ಳು ಕೇಸ್ ಹಾಕ್ಸೋದು, ಫೇಕ್ ಕೇಸ್ ಹಾಕ್ಸೋದು. ಉದಯ್ ಜೈನ್ ಆರೋಪಿ ಅಂದ್ರೆ ಜೈನ್ ಧರ್ಮಕ್ಕೆ ಹೆಂಗ್ ನಂಗೆ ಬೈದಂಗ ಆಗ್ತದೆ? ಆ?
ಅಲ್ವಾ?
ಹೌದು.
ಈಗ ಒಬ್ರು ಕಮೆಂಟ್ ಅಲ್ಲಿ ಕೇಳಿದ್ರು, ಉದಯ್ ಜೈನ್ ಜೈನ ಧರ್ಮದ ಸಂಸ್ಥಾಪಕನ ಹಂಗಿದ್ರೆ ಅಂತ ಒಬ್ರು ಯಾರೋ ಸಾರ್ವಜನಿಕರು ಕೇಳಿದ್ರು. ಜೈನ ಧರ್ಮ ಪವಿತ್ರ ಜೈನ ಒಂದು ಧರ್ಮ ಅಂತ ನಾವು ಯಾವತ್ತಿಗೂ ಕೂಡ ಅದನ್ನ ಹೇಳ್ಕೊಂತೇ ಬಂದಿದ್ದೀವಿ. ಉದಯ್ ಜೈನಿಗೆ ಅಂದಿದ್ದಕ್ಕೆ ಜೈನ ಧರ್ಮಕ್ಕೆ ಅಪಮಾನ ಆಯ್ತು ಅಂತಂತ ಹೇಳಿದ್ರೆ ಇವ್ರು ಯಾವ ರೀತಿ ಸುಳ್ಳು ಕೇಸ್ ಹಾಕ್ತಾ ಇದ್ದಾರೆ ಅನ್ನೋದನ್ನ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಸರ್ಕಾರಕ್ಕೆ ಮೇಲೆ ಕೂಡ ಒತ್ತಡ ಇದೆ, ಏನಾದ್ರೂ ಮಾಡಿ ಗಿರೀಶ್ ಮಟ್ಟಣ್ಣವ್ರನ್ನ ಅರೆಸ್ಟ್ ಮಾಡ್ಬೇಕು. ನಾನ್ ಹೇಳಿದೆ, ಅರೆಸ್ಟ್ ಮಾಡೋದ್ರ ಮಾಡಿ, ಇವತ್ತೇ ಮಾಡಿ, ನಾನ್ ಬೇಲ್ ತಗೊಳಲ್ಲ, ಆದ್ರೆ ಜೈಲಿಗೆ ಹೋಗಿ ಬರ್ತೇನೆ. ಇವ್ರ ವಿರುದ್ಧ ಮಾತಾಡೋದು ಮಾತ್ರ ನಾವು ನಿಲ್ಸಲ್ಲ, ಇಷ್ಟೇ.
ಯಾವ ಕೇಸ್ ಮಾಡಿ ಸರ್ ಇದು?
ಇದು 1.5 ವರ್ಷ ಆಯ್ತು.
ಈಗ ಚಾರ್ಜ್ ತಗೊಳ್ತಾ ಇದ್ದೀವಿ.
ಹಾ, ಆಲ್ಮೋಸ್ಟ್ 2 ವರ್ಷದ ಹಿಂದೆ ಆಗಿದ್ದ ಕಾರ್ಯಕ್ರಮ ಅದು ಐವಾರ್ನ. ಆಮೇಲೆ ಅದು ಕಾರ್ಯಕ್ರಮದ ವಿಡಿಯೋ ಅಲ್ಲ, ಎಲ್ಲೋ ಒಂದ್ ಕಡೆ ಒಂದ್ ರೂಮ್ ನಲ್ಲಿ ಒಬ್ಬ ಅಭಿಮಾನಿಗಳು ಮನೆ ಕರೆದಿರ್ತಾರೆ. ಅದು ಆ ಮನೆ ಎಲ್ಲಿದೆ ಅಂತ ಈ ಪೊಲೀಸರಿಗೂ ಕೂಡ ಗೊತ್ತಾಗಿಲ್ಲ. ಅದು ಸುಳ್ಯದಲ್ಲಿ ಐತೆ, ಬೆಳ್ತಂಗಡಿಯಲ್ಲಿ ಐತೆ, ಉಡುಪಿಯಲ್ಲಿ ಐತೆ, ಪೊಲೀಸರಿಗೆ ಗೊತ್ತಿಲ್ಲ. ಅದು ಸುಮ್ಮನೆ ಒಂದ್ ಸುಳ್ಯದಲ್ಲಿ ಬರಬಾರ್ದು ಅಂತ ಹೇಳಿ ಒಂದ್ ಫೇಕ್ ಕೇಸ್ ಹಾಕಿಟ್ಟಾರೆ ಇಷ್ಟೇ. ಆದ್ರೂ ಬರ್ತೇನೆ, ಕಡತನಕ ಸುಳ್ಯಕ್ಕೆ ಬಂದೇ ಬರ್ತೇನೆ, ನಾನು ಹೋರಾಟ ಮಾಡೇ ಮಾಡ್ತೇನೆ. ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಮಾಡೇ ಮಾಡ್ತೇವೆ. ಇಂಥ ಒಂದಲ್ಲ 100 ಕೇಸ್ ಹಾಕ್ಲಿ, ನಾವು ಯಾವ ಧರ್ಮಕ್ಕೂ ಬೈದಿಲ್ಲ, ಯಾವ ದೇವಸ್ಥಾನಕ್ಕೂ ಕೂಡ ಬೈದಿಲ್ಲ. ಅತ್ಯಾಚಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ. ಅವ್ರಿಗೆ ಈಗ ಕೊನೆ ದಿನ ಬಂದಿದೆ, ಕೊನೆ ದಿನ ಎಣಿಸ್ತಾ ಇದ್ದಾರೆ ಅವರು. ಆ ನೀರ್ ಇಳಿತಾ ಇದೆ ಅಂತ ಅವರೇ ಹೇಳಿರ್ತಾನೆ, ಬೆಟ್ಟದಿಂದ ನೀರ್ ಇಳಿತಾ ಇದೆ ಅಂತ ಹೇಳಿ ನೀರ್ ಇಳಿಸಿದೀವಿ ಅವ್ರಿಗೆ, ಇನ್ನೂ ಇಳಿತದೆ ನೀರು, ಗೊತ್ತಿರ್ಲಿ.
ಸರ್.